ಇಲ್ಲ. ಸಿವಿಪಿಆರ್ಒಗೆ ಎದುರೇ ಇಲ್ಲ. ಹಿಂದೆ ಎಂದು ಸೋತಿಲ್ಲ, ಹಿಂದೆ ಎಂದು ಸೋತಿಲ್ಲ. ನಮ್ಮ ನ್ಯಾಯಯುತ ಬೇಡಿಕೆಗಳು ಈಡೇರಲೇಬೇಕು. ಪೆನ್ಷನ್ ಅಪ್ಡೇಷನ್ ನಮಗೆ ಸಿಗಲೇಬೇಕು. ಪೆನ್ಷನ್ ಅಪ್ಡೇಷನ್ ನಮಗೆ ಸಿಗಲೇಬೇಕು. ನಮಗೆ ನ್ಯಾಯ ಸಿಗಲೇಬೇಕು. CVPRO march on, CVP on, comrades march on, struggle ahead march on. Our demands are just and right. Our demands are just and right. We will fight, we will fight. We will fight, we will fight. Our demands are just and right. Our demand.
ನೋಡಿ, ನಾವು ಬ್ಯಾಂಕ್ ಪೆನ್ಷನರ್ಸ್ ಆ್ಯಂಡ್ ರಿಟೈರೀಸ್ ಆರ್ಗನೈಸೇಷನ್ನ ಸಂಸ್ಥೆಯವರು. ನಮ್ಮದೊಂದು ಸಮನ್ವಯ ಸಮಿತಿ ಇದೆ, All India Coordination Bank Pensioners and Retirees Organisations ಅಂತೇಳಿ, CBPRO ಅಂತೇಳಿ. ಅದರಲ್ಲಿ ಎಲ್ಲ ಬ್ಯಾಂಕ್ ರಿಟೈರೀಸ್ ಆರ್ಗನೈಸೇಷನ್ಸ್ ಇವೆ. ನಮ್ಮ ಮೇಯ್ನ್ ಡಿಮಾಂಡ್ ಏನೆಂದರೆ, ನಮ್ಮ ಬೇಸಿಕ್ ಪೆನ್ಷನ್ 30 ಇಯರ್ಸ್, 30 ವರ್ಷದಿಂದ ರಿವೈಸ್ ಆಗಲಿಲ್ಲ. ನಮ್ಮ ಪೆನ್ಷನ್ ರೆಗ್ಯುಲೇಷನಲ್ಲಿ ರಿವಿಷನ್ ಮಾಡಲಿಕ್ಕೆ ಸ್ಟ್ಯಾಚ್ಯುಟರಿ ಪ್ರೊವಿಷನ್ ಇದೆ 35(1) ಅಂತೇಳಿ. ಆದರೆ ಅದನ್ನು ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಇದರಿಂದಾಗಿ ನಮ್ಮ ಸೀನಿಯರ್ ರಿಟೈರೀಸ್ ಅವರ ಪೆನ್ಷನ್, ಈಗ ಯಾರು ರಿಟೈರ್ ಆಗ್ತಾರೆ ಅವರ ಪೆನ್ಷನ್ ನೋಡಿದರೆ ಅಜಗಜಾಂತರದ ವ್ಯತ್ಯಾಸ ಇದೆ. ವೇರಾಸ್ ಇನ್ ಗೌರ್ಮೆಂಟ್ನಲ್ಲಿ ಈ pension revision every pay commission ರಿವಿಷನಲ್ಲಿ ಆಗ್ತಾ ಉಂಟು, RBIಲಿ ಆಗ್ತಾ ಉಂಟು, ನಾಬಾರ್ಡ್ನಲ್ಲಿ ಆಗ್ತಾ ಉಂಟು. Only public sector banks, private sector banks ಅವರಿಗೆ, ಅವರ ಪೆನ್ಷನರ್ಸ್ಗೆ ಈ ಒಂದು ರೈಟನ್ನು ಅವರು ಕೊಡ್ತಾ ಇಲ್ಲ. ಇನ್ನೊಂದು ಏನು ಅಂದರೆ, ನಮ್ಮ ಬೇಸಿಕ್ ಪೆನ್ಷನಲ್ಲಿ ಕೂಡ ಒಂದು ಕೆಲವು ಎಲವೆನ್ಸನ್ನು ಅವರು ಇನ್ಕ್ಲೂಡ್ ಮಾಡ್ತಾ ಇಲ್ಲ. ಸರಿಯಾದ ಮೆಡಿಕಲ್ ಬೆನಿಫಿಟ್ ನಮಗೆ ಅವರು ಕೊಡ್ತಾ ಇಲ್ಲ. ನಮಗೆ ಯಾವ ಮೆಡಿಕಲ್ ಇನ್ಶೂರೆನ್ಸ್ ಉಂಟು ಅದರ ಪ್ರೀಮಿಯಂ ನಾವೇ ಪೇಮೆಂಟ್ ಮಾಡಬೇಕಾಗ್ತದೆ. Whereas for the serving employees it is paid by the bank. ಗೌರ್ಮೆಂಟ್ನಲ್ಲಿ medical benefit even after retirement to everybody unlimited ಇದೆ. ನಾವು ಈ ವಿಷಯ ಮತ್ತು ನಮಗೆ ಇಂಡಿಯನ್ ಬ್ಯಾಂಕ್ಸ್ ಅಸೋಸಿಯೇಷನ್ ಜೊತೆಯಲ್ಲಿ ನೆಗೋಷಿಯೇಟ್ ಮಾಡುವಂಥ ರೈಟ್ ಕೂಡ ಅವರು ಕೊಡ್ತಾ ಇಲ್ಲ. ಇದರಿಂದಾಗಿ ನಮ್ಮ ಸಾಧಾರಣ ಒಂದು 7 ಲ್ಯಾಕ್ಸ್ ಪೆನ್ಷನರ್ಸ್ ಈಗ ಈ ರೀತಿಯ ಒಂದು ನಿರ್ಣಾಯಕ ಮಟ್ಟದಲ್ಲಿ ನಮ್ಮ ಸಂಘರ್ಷವನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಇಲ್ಲಿ ಬ್ಯಾಂಗ್ಳೂರಿನಲ್ಲಿ ಇದು ಸ್ಟಾರ್ಟ್ ಆಗಿದೆ. ಇದೇ ರೀತಿಯ ಧರ್ನಾ ಪ್ರೋಗ್ರಾಮ್ ಎಲ್ಲ ಸ್ಟೇಟ್ ಕ್ಯಾಪಿಟಲ್ ಮತ್ತು ಇಂಪಾರ್ಟೆಂಟ್ ಸಿಟೀಸ್ನಲ್ಲಿ ಆಗ್ತದೆ. ಅದೇ ರೀತಿ 23 ಅಕ್ಟೋಬರ್ ಜಂತರ್ ಮಂತರ್ನಲ್ಲಿ ನಮ್ಮ ದೊಡ್ಡ ಮ್ಯಾಸಿವ್ ಧರ್ನಾ ಆಗ್ತದೆ. ಇದಕ್ಕೆ ಎಲ್ಲ ಮೆಂಬರ್ಸ್ ಸ್ಪಂದನೆ ಮಾಡ್ತಾ ಇದ್ದಾರೆ. ನಾವು ಗೌರ್ಮೆಂಟ್ ಮತ್ತು ಇಂಡಿಯನ್ ಬ್ಯಾಂಕ್ಸ್ ಅಸೋಸಿಯೇಷನ್ ಅವರು ನ್ಯಾಯಯುತವಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲದಿದ್ದರೆ ನಮಗೆ ಈ ರೀತಿಯ ಸಂಘರ್ಷ ಈ ಏಜಿನಲ್ಲಿ, ಎಲ್ಲರೂ ಈಗ 70-80 ಇಯರ್ಸ್ಗಿಂತ ಮೇಲೆ ಇದ್ದಾರೆ, ಈ ಏಜಿನಲ್ಲಿ ನಮ್ಮನ್ನು ಈ ರೀತಿಯ ಒಂದು ಸಂಘರ್ಷಕ್ಕೆ ಒಂದು ದಬ್ಬಾಳಿಕೆ ಮೂಲಕದ ನಮ್ಮನ್ನು ಬರುವ ಹಾಗೆ ಮಾಡುವುದು ಭಾರಿ ಒಂದು ದೊಡ್ಡ ಅನ್ಯಾಯ. So government will understand this, IBA will understand this. So ಈ ಒಂದು ವಿಷಯದಲ್ಲಿ ನಾವು ಇವತ್ತಿಲ್ಲಿ ನಡೆದಿದ್ದೇವೆ, ಮ್ಯಾಸಿವ್ ಧರ್ಣವನ್ನು ಮಾಡಿದ್ದೇವೆ. We are very confident. ನಮ್ಮ ಈ ಒಂದು ಪ್ರಯತ್ನದಲ್ಲಿ ಎಲ್ಲರೂ ನಮಗೆ ಒಂದು ರೀತಿಯ ಸಹಕಾರವನ್ನು ಕೊಡ್ತಾರೆ.
1,000ಕ್ಕಿಂತ ಹೆಚ್ಚಿನ ಜನ ರಿಟೈರ್ ಆಗಿರೋರು ಪಿಂಚಣಿದಾರರು ಇವತ್ತು ಇಲ್ಲಿ ಸೇರಿದ್ದಾರೆ. 1,000ಕ್ಕಿಂತ ಹೆಚ್ಚಿನ ಜನ, ಅವ್ರದ್ದು ಆವರೇಜ್ ಏಜ್ ಅಂತ ನೀವು ತಗೊಂಡ್ರೆ ಎಲ್ಲರೂ 75ಕ್ಕಿಂತ ಜಾಸ್ತಿ ಬಂದಿರೋರು. ಇವತ್ತು ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳ್ತಾರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಆದರೆ ಇದೇ ನಾವು ಇಷ್ಟು ಏಜ್ ಆಗಿರೋರು, ವಯಸ್ಕರು, ಇಂಥವ್ರನ್ನ ಇವತ್ತು ಇಲ್ಲಿ ನೆರೆಯೋ ಹಾಗೆ ಮಾಡಿ ನಮಗೆ ಕೊಡಬೇಕಾಗಿದ್ದು ಇವತ್ತು ನಮ್ಮ ಪೆನ್ಷನ್ ಏನಿದೆ ಇದು, ಅದಕ್ಕೆ ಬೇಕಾಗಿರೋ ಫಂಡ್ ಬ್ಯಾಂಕ್ ಗೌರ್ಮೆಂಟ್ ಹತ್ರ ಇದೆ. ನಮ್ಮ ಎಲ್ಲ ಫಂಡು 4 ಲಕ್ಷ ಕೋಟಿ ಇದು ಅಥವಾ ಗೌರ್ಮೆಂಟ್ನಲ್ಲಿದೆ. ನಮಗೆ ಕೊಡ್ತಾ ಇರೋ ಪೆನ್ಷನು ಮೊದಲು ನೋಡಿ ಬರೆದು ಜನರಲ್ ಮ್ಯಾನೇಜರ್ ಆಗಿ ರಿಟೈರ್ ಆದವರು ಅವರಿಗೆ 1996ರಲ್ಲಿ ಅಥವಾ 97ರಲ್ಲಿ ಜನರಲ್ ಮ್ಯಾನೇಜರ್ ರಿಟೈರ್ ಆದವರು ಪೆನ್ಷನ್ನು ಮತ್ತು ಇವತ್ತು ಕ್ಲರ್ಕಾಗಿ ರಿಟೈರ್ ಆಗ್ತಾರಲ್ಲ ಅವರ ಪೆನ್ಷನ್ನು, ಅದಕ್ಕೆ ನೀವು ಹೋಲಿಸಿದ್ರೆ ಎಷ್ಟು ವ್ಯತ್ಯಾಸ ಇದೆ ಅಂತಂದರೆ ಆ ಜನರಲ್ ಮ್ಯಾನೇಜರು ಅವ್ನು ನೇಣು ಹಾಕ್ಕೊಂಡು ಸಾಯಬೇಕು, ಆ ಥರದ ಒಂದು ಸ್ಥಿತಿ ಇದೆ ಅದು. ಸೊ ಇಂಥ ಅಜಗಜಾಂತರ ವ್ಯತ್ಯಾಸ ಮತ್ತು ನಡೆದಿರೋ ಅನ್ಯಾಯ ಇದನ್ನು ಸರಿಪಡಿಸಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಹಾಗಾಗಿ ಇವತ್ತಿಲ್ಲೆಲ್ಲ ಸೇರಿದ್ದೀವಿ. ನಾವು ಕೇಳ್ತಾ ಇರೋದನ್ನು ನಮ್ಮ ವಾಯ್ಸ್ ಎಷ್ಟೇ ಜೋರಿದ್ರೂ ಕೂಡ ನಿಮ್ಮ ಮೂಲಕ ಅದು ಸೇರುತ್ತೆ, ಗೌರ್ಮೆಂಟ್ವರೆಗೂ ಹೋಗುತ್ತೆ. ಆ ಒಂದು ಭರವಸೆ ನಮ್ಮಲ್ಲಿದೆ. ಹಾಗಾಗಿ ನೀವೆಲ್ಲ ಅದಕ್ಕೆ ಸಹಕರಿಸಬೇಕು. ಭಾಳ ಸಂತೋಷ.